ಆತ್ಮೀಯ ನಾಗರಿಕರೇ, ನಾನು ಕಗ್ಗಲಿಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೇನೆ. ದೇಶಾದ್ಯಂತ ಐಪಿಎಲ್ ಕ್ರಿಕೆಟ್ ಆಲ್ರೆಡಿ ಪಂದ್ಯಗಳು ಪ್ರಾರಂಭವಾಗಿದೆ. ಕ್ರಿಕೆಟ್ ಒಂದು ಮನರಂಜನೆಯ ಆಟವೇ ಹೊರತು, ನೋಡಿ ನಲಿಯಬೇಕಾದಂಥ ಆಟವೇ ಹೊರತು ಕ್ರಿಕೆಟ್ ಬೆಟ್ಟಿಂಗ್ ಕಾನೂನು ಬಾಹಿರ ಕ್ರಮವಾಗಿದೆ. ಯುವ ಜನತೆಯಲ್ಲಿ ನನ್ನ ಮನವಿ ಇಷ್ಟೇ, ದಯವಿಟ್ಟು ಯಾರು ಕೂಡ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಗೆ ಒಳಗಾಗಬೇಡಿ, ಯಾವುದೇ ಆಮಿಷಕ್ಕೆ ಒಳಗಾಗಬೇಡಿ. ಕ್ರಿಕೆಟನ್ನು ನೋಡಿ ಆನಂದಿಸಿ, ಆಹ್ಲಾದಿಸಿ, ಆ ಪ್ರತಿಭೆಯನ್ನ ಗುರುತಿಸ್ಕೊಳ್ಳಿ. ಆದರೆ ಕ್ರಿಕೆಟ್ ದಂಧೆಗೆ ಹೋಗಿ ನಿಮ್ಮ ಮನೆ ಮಠಗಳನ್ನು ಕಳೆದುಕೊಳ್ಳುವುದರ ಜೊತೆಗೆ ಹೆಣ್ಣು ಮಕ್ಕಳ ಚಿನ್ನಾಭರಣಗಳನ್ನು ಕೂಡ ಹಾಳು ಮಾಡೋದ್ರ ಜೊತೆಗೆ ನಿಮ್ಮನ್ನು ನೀವೇ ಅವನತಿಯತ್ತ ಸಾಗುವುದು ದುರದೃಷ್ಟಕರ. ಮುಂದುವರೆದ ಸಮಾಜದಲ್ಲಿ ನಾವು ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರದು ಎನ್ನುವಂತಹ ಗುರುತರ ಜವಾಬ್ದಾರಿಗಳು ಯುವ ಸಮೂಹದಲ್ಲಿದೆ. ಯುವ ಸಮೂಹಕ್ಕೆ ನಾನು ಹೇಳೋದಿಷ್ಟೇ, ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ಕಾನೂನು ಬಾಹಿರ ಕ್ರಮ ಇದೆ. ಯಾರು ಕೂಡ ಯಾವುದೇ ಮೊಬೈಲ್ಗಳಲ್ಲಾಗಲಿ, ಯಾವುದೇ ಇದರಾಗಲಿ, ಪಂದ್ಯ ಒಂದು ಟೀಮ್ಗಳ ಪರವಾಗಿ ಹಣವನ್ನ ಕಟ್ಕೊಳ್ಬೇಡಿ, ಹಣವನ್ನ ಸೋಲ್ಬೇಡಿ. ಮತ್ತೆ ಸೋತು ಮತ್ತೊಮ್ಮೆ ಗೆಲ್ಲಬೇಕು ಅನ್ನುವಂತಹ ಹರಸಾಹಸದಲ್ಲಿ ಮನೆಗಳಲ್ಲಿ ಕಳ್ತನ ಮಾಡ್ಕೊಳ್ಳೋದು, ಇನ್ನೊಂದು ಮಾಡೋದು, ಹೆಣ್ಣು ಮಕ್ಕಳ ಒಡವೆಗಳನ್ನ ಇದು ಮಾಡ್ಕೊಳ್ಳೋದು, ನಿಮ್ಮ ಗಾಡಿಗಳನ್ನ ಮಾರ್ಕೊಳ್ಳೋದು, ಮನೆ ಮಠಗಳನ್ನ ಮಾರ್ಕೊಳ್ಳೋದು ಎಲ್ಲವೂ ಕೂಡ ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಯುವ ಸಮೂಹಕ್ಕೆ ನಾನು ಪೊಲೀಸ್ ಇಲಾಖೆಯ ವತಿಯಿಂದ ಕಳಕಳಿಯ ಮನವಿ ಅಷ್ಟೇ, ಯಾವುದೇ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿಕೊಳ್ಬೇಡಿ, ಪೊಲೀಸರ ಅತಿಥಿಗಳಾಗಬೇಡಿ, ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಮಾಡಿ ನಿಮ್ಮ ಜೀವನದಕ್ಕೆ ನೀವೇ ಒಂದು ಕಪ್ಪು ಚುಕ್ಕಿಯನ್ನ ಎಳ್ಕೊಳ್ಬೇಡಿ. ಪೊಲೀಸ್ ಇಲಾಖೆ ಸದಾ ಒಳ್ಳೆಯ ಸಂದೇಶದತ್ತ ನಾವು ಯುವಜನತೆಗೆ ತಿಳಿಸ್ತಾ ಇದ್ದೀವಿ. ಯಾವುದೇ ಕ್ರಿಕೆಟ್ ಬೆಟ್ಟಿಂಗ್ಗೆ ಯಾರು ಯುವ ಪೀಳಿಗೆ ನೀವು ತಲೆಬಾಗಿ ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ಯಾವುದೇ ಕಾನೂನು ಬಾಹಿರ ಕ್ರಮಗಳಲ್ಲಿ ತೊಡಗಬಾರದು ಅಂತ ನಾನು ಕೇಳ್ಕೊಳ್ತಿದ್ದೇನೆ.